सबको आप सबको रमजान का ईद मुबारक। ಏನು ಮೂವತ್ತು ದಿನ ತಾವೆಲ್ಲ ಉಪವಾಸ ಇದ್ದು ದೇಹವನ್ನು ರೋಗಗಳಿಂದ ಮುಕ್ತಗೊಳಿಸಿಕೊಂಡು ಪವಿತ್ರ ಆಗಿಸ್ಕೊಂಡಿದ್ದೀರಾ. ಹಾಗೆ ಮೂವತ್ತು ದಿನಗಳು ಕುರಾನ್ ಓದಿ ಮನಸ್ಸು ಮತ್ತು ಹೃದಯವನ್ನು ಪವಿತ್ರವಾಗಿಟ್ಕೊಂಡಿದ್ದೀರಾ. ನಿಮಗೆಲ್ಲ ಮತ್ತೊಮ್ಮೆ ಶುಭ ಹಾರೈಸ್ತೀನಿ. ಈ ರಂಜಾನ್ ಹಬ್ಬ ಆದ ಮೇಲೆ ನಿಮಗೆ ಬರುವಂತಹ ಪ್ರಥಮ ಕೆಲಸ ಅಲ್ಲ ಕೊಡೋದು ಈ ದೇಶದ ಭವಿಷ್ಯವನ್ನು ತಾವು ಮತ್ತೆ ಬರೆಯುವಂತಹ ದಿನ. ಈ ಎಲ್ಲ ಧರ್ಮಗಳು ಬದುಕಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು. ಸೆಕ್ಯುಲರಿಸಂ ಅನ್ನೋದು ಈ ದೇಶದ ಆದ್ಯತೆ ಆಗಬೇಕು. ಈ ನಿಟ್ಟಿನಲ್ಲಿ ತಾವೆಲ್ಲ फिर से त्योहार की दुआ मांगता हूं। अल्लाह का शुक्र।